ಸರ್, ಏನಾಗಿತ್ತು ರೀ? ಮಗಳ ಎಷ್ಟು ದಿವಸ ಆತು ಹೋಗಿ?
ಮಗಳ ಜ- ಜನವರಿ ಎರಡನೇ ತಾರೀಕು ಮಿಸ್ ಆಗಿದೆ ಸರ್.
ಒಂದು ತಿಂಗಳ ಜೋರ
ಒಂದು ತಿಂಗಳ ಒಂದು ತಿಂಗಳ ಹತ್ತು ಹತ್ತು ದಿವಸ ಆಗಿದೆ ಸರ್ ನನ್ನ ಮಗಳು ಮಿಸ್ಸಿಂಗ್ ಆಗಿ.
ಹದ್ದು
ಮಿಸ್ ಆಗಿ ಮೂವತ್ತು ಒಂದಿಗೆ ನನ್ನ ಮೂವತ್ತೊಂದಿಗೆ ನಮ್ಮ ಮಿಸ್ಸಿಂಗ್ ಆಗಿದ ಮೇಲೆ ನಾಲ್ಕು ಗಂಟೆನಿಂದ ಹುಡುಕಾಡಕತ್ತೀನಿ ಸರ್. ನನಗೆ ಭಾಳ ಅಡ್ಡಾಡೀನಿ ಸರ್. ನಾ ಅಡ್ಡಾಡಿ ಅಡ್ಡಾಡಿ ನಂದು ನಂದು ಎಲ್ಲ ಕಿವಿನ ಈ, ಇದು ಚಕ್ರ ಬರೋದು, ಕೆಳಗೆ ಬೀಳೋದು ಹಿಂಗಾತು ಸರ್. ನನಗೆ ಅಡ್ಡಾಡಿ ಸಾಕಾಗಿದೆ. ನನಗೆ ಏಳು ಏಳುವರೆನಿಂದ ನಂಗೆ ಫೋನ್ ಬಂದೈತಿ ನನ್ನ ಕಾಲ್ಗೆ, ಪೊಲೀಸವ್ರು ಕರಾಕತ್ತಾರಂತ, ಪೊಲೀಸ್ ಕಂಪ್ಲೇಂಟ್ ನಿನ್ನ ಮಗಳು ಬಂದ ಕರಾಕತ್ತಾರಂತ. ಪೊಲೀಸವ್ರು ನನಗೆ ಫೋನ್ ಮಾಡಿದ ಮೇಲೆ ನಾನು ಅಂಡ್ರಾಗಿ ಕೇಶಾಪುರ ಪೊಲೀಸ್ ಸ್ಟೇಷನ್ಗೆ ಹೋಗಿದ ಮೇಲೆ ಅವ್ರು ಯಾರು ಒಂದು ಹೆಣ್ಮಕ್ಳು ತೊಗೊಂಡು ಬಂದಿದೆ. ಆ ಹೆಣ್ಮಕ್ಳ ಹೆಸರು ಅಂಕಿಲ ಅಂಕಿಲ ಅಖಿಲ ಅಖಿಲ ಅಂತ ಆಕಿ ಮೇಡಮ್ ಅದ.
ಅಂಕಿ ಅಖಿಲ.
ಆಕಿನೂ ಕಿವಿ ತುಂಬ್ಯಾಳ. ಆಕಿನೂ ಏನೇನು ತುಂಬ ನನ್ನ ಮಗಳಿಗೆ ಕಿವಿಯಾಗ ತುಂಬ ಕಂಪ್ಲೇಂಟ್ ಬರೆದು ತಾಯಿ ತಂದೆ ಮೇಲೆ ಕಂಪ್ಲೇಂಟ್ ಮಾಡಿ ನೀವು ಟಾರ್ಚರ್ ಕೊಡ್ತೀರ ಅಂತ ಹೇಳ್ಯಾರ. ನಾ ಯಾಕೆ ಮಗಳಿಗೆ ಇಷ್ಟು ದಿನ ಸಣ್ಣ ಕೂಸು ಅವ್ರ ತಾಯಿ ಒಂಬತ್ತು ತಿಂಗಳ ಇಟ್ಕೊಂಡು ಕಷ್ಟ ಮಾಡಿ ಇಷ್ಟು ನಿನ್ನ ಕಷ್ಟ ನಾ ಆಡ್ ಮಿಷಿನ್ ನಾ ಇಷ್ಟು ಕಷ್ಟ ಮಾಡಿ ಸ್ವಲ್ಪ ಮಕ್ಕಳ ವಯಸ್ಸಾಗಿದ್ಮೇಲೆ ನಾ ಸಕಟಿ ಕೆಲಸ ಹೋಗಿ ಈ ಮಾರ್ಕೆಟಿಂಗ್ ಜಂಪ್ ಆಗಿದ ಮೇಲೆ ನಾ ಸಕಟಿ ಕೆಲ್ಸಕ್ಕೆ ಹೋಗಿನಿ. ಅದು ಮಾಡಿ ಹಾಡ್ಕಾಯಿ ಕತ್ಲಾನಾಗ ಬರ್ತೀನಿ ಸರ್. ನಾ ಹಾವು ಗೀವು ಎಲ್ಲ ಕಡ್ದ ಮೇಲೆ ಇಷ್ಟು ದೊಡ್ಡಗಿ ಮಾಡಿ ಆಕಿ ಟಾರ್ಚರ್ ಮಾಡ್ತಾಳ ಅಂತ ಹೇಳಿ ಆ ಕಿವಿ ತುಂಬ ನನ್ನ ಮಗಳಿಗೆ ಎಲ್ಲ ಯಾರ ಜೊತೆ ಹೋಗಿದ್ಮೇಲೆ ಅವನು ನಾ ಕಾಲೇಜ್ ಹಾಕಿದ್ದೆ ನಮ್ಮ ಮಗಳಿಗೆ.
ಯಾರು ಯಾರ ಜೊತೆ ಹುಡುಗಾರ್ರಿ?
ಮಗಳಿಗೆ ಕಾಲೇಜ್ ಹಾಕಿದ್ಮೇಲೆ ಇಷ್ಟು ಕಷ್ಟಪಟ್ಟು ನಾ ಹಾಕಿದ್ಮೇಲೆ ವುಮೆನ್ಸ್ ಕಾಲೇಜ್ಗೆ ವುಮೆನ್ಸ್ ಕಾಲೇಜ್ಗೆ ಫಸ್ಟ್ ಇಯರ್ ಮಾಡಿಸಿ ಕಾಮರ್ಸ್ ಮಾಡಿಸಿ ಆಕಿ ಸ್ವಲ್ಪ ಸಣ್ಣಪ್ಪ ಯಾವಾಗ ಎಕ್ಸಾಮ್ ಬಂದ ಮೇಲೆ ಅವ್ನು ಬರೋದು ಹೋಗೋದು, ಅವ್ನು ಟಾರ್ಚರ್ ಕೊಡೋದು, ನನ್ನ ಮಗಳಿಗೆ ಮೊಬೈಲ್ ಕೊಡೋದು, ಹಂಗೆ ಕೊಡೋದು ಮಾಡೋದು ಎಲ್ಲ.
ಮೊಬೈಲ್ ಕೊಟ್ಟಿದ್ದು.
ತಾಯಿ ಕೇಳ್ತಿದ್ದೆ ಮನ್ಯಾಗ ಮೊಬೈಲ್ ಯಾರ್ದೆ, ನಮ್ಮ ಫ್ರೆಂಡ್ ಅಂತ ಹೇಳ್ತಿದ್ದೆ, ಆಕಿನೂ ಹೆದರ್ತಿದ್ದೆ. ಅವ್ನು ಹೊಡೆದು ಜಕ್ಕೊಂಡು ಹೋಟೆಲ್ ತಗೊಂಡ್ ಹೋಗೋದು, ರೊಕ್ಕ ತೋರಿಸೋದು, ನಿಮ್ಮ ತಾಯಿ ತಂದೆ ಕಡೆ ಇಲ್ಲ, ನಿನಗೆ ಏನು ಕೇರ್ ಮಾಡಿಲ್ಲ, ನಾ ಎಲ್ಲ ನಿನಗೆ ಕೊಡಿಸ್ತೀನಿ ಅಂತ ಹೇಳ್ತಾನೆ, ಎಲ್ಲ ಆಸೆ ತೋರಿಸ್ತಾನೆ. ಇನ್ನು ಆ, ಆ, ಆ ಹೆಣ್ಮಕ್ಳಿಗೆ ಅಂಕ್ಲಿಂದ ಇವಂದು ಇಬ್ರದ್ದು ಕೈ ಐತಿ, ನನ್ನ ಮಗಳಿಗೆ ಕಿವಿ ತುಂಬ ಎಲ್ಲ ಹಾಳು ಮಾಡಿದ ನನ್ನ ಮಗಳಿಗೆ. ಅವರ ನನಗೆ ಮಗಳು ಬೇಕು, ಮಗಳು ಬೇಕು, ಬೇರೆಯವ್ರದ್ದು ಏನು ನನಗೆ ಸುದ್ದಿಲ್ಲ, ನನ್ನ ಮಗಳ ಬೇಕು. ನಮಸ್ಕಾರ, ನನಗೆ ದೀಪಕ್ ಸರ್ದಾರ್ ಭಟ್.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.